ದೇವರ ಪಾತ್ರೆ ಯಾವುದೇ ಆಗಿದ್ದರೂ ಸ್ವಲ್ಪ ನೀರಲ್ಲಿ ಮುಳುಗಿಸಿದರೆ ಸಾಕು, ನೋಡಿ ಕ್ಲೀನಾಗಿ ಹೇಗೆ ಪಳಪಳ ಅಂತ ಹೊಳಿತಾ ಇದೆ ಅಂತ. ಹೆಚ್ಚು ಶ್ರಮ ಇಲ್ಲದೆ ನೀವು ಸಹ ನಿಮ್ಮ ದೇವರ ಪಾತ್ರೆಗಳನ್ನು ಹೇಗೆ ಕ್ಲೀನ್ ಮಾಡ್ಕೊಳ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಚಾನಲ್ಗೆ ಸ್ವಾಗತ ಹಾಗೂ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನು ಬೆಲ್ ನೋಟಿಫಿಕೇಷನ್ ಕೂಡ ತಪ್ಪದೇ ಪ್ರೆಸ್ ಮಾಡಿ. ಇಲ್ಲಿ ನೋಡಿ, ನಾನು ನಿಮಗೆ ಇವಾಗ ತೋರಿಸ್ತಾ ಇದ್ದೇನೆ ನನ್ನ ಈ ದೇವರ ಪಾತ್ರೆಗಳೆಲ್ಲ ಎಷ್ಟೊಂದು ಕಪ್ಪಾಗಿದೆ ಅಂಥೇಳಿ. ಕೆಲವೊಂದು ದಿನಗಳಿಂದ ನನಗೆ ಈ ಪಾತ್ರೆಗಳನ್ನು ಕ್ಲೀನ್ ಮಾಡಲಿಕ್ಕೆ ಸಮಯ ಸಿಕ್ಕಿರಲಿಲ್ಲ. ಈ ಪಾತ್ರೆಗಳನ್ನು ಹೇಗೆ ಕ್ಲೀನ್ ಮಾಡೋದು ಅಂತ ಹೇಳುವ ವಿಧಾನವನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ನೀವು ಅಲ್ಲಿ ಕೂಡ ಚೆಕ್ ಮಾಡ್ಬೋದು. ಇವತ್ತು ನಾನು ನಿಮ್ಮ ಜೊತೆ ಈ ಎಲ್ಲ ಪಾತ್ರೆಗಳನ್ನು ಸುಲಭವಾಗಿ ಹೇಗೆ ಕ್ಲೀನ್ ಮಾಡೋದು ಅಂತ ಹೇಳಿ ಶೇರ್ ಮಾಡ್ತಾ ಇದ್ದೇನೆ. ಇದರ ಜೊತೆಗೆ ನನ್ನ ಹತ್ರ ಒಂದು ಎರಡು ಬೆಳ್ಳಿ ದೀಪಗಳಿದ್ದವು, ಅದು ಕೂಡ ಕಪ್ಪಾಗಿವೆ. ಇದು ಕೂಡ ಅದೇ ವಿಧಾನದಲ್ಲಿ ಕ್ಲೀನ್ ಆಗ್ತದ ಅಂತ ಹೇಳಿ ನೋಡೋಣ. ಮೊದಲಿಗೆ ಸ್ವಲ್ಪ ಆಳ ತಳ ಅಂಥೇಳಿ ಸ್ವಲ್ಪ ಡೀಪ್ ಇರುವಂಥ ಒಂದು ಪಾತ್ರೆಯನ್ನು ತಗೊಳ್ಳೋಣ. ಇನ್ನು ಇದರಲ್ಲಿ ಮೇಲೆವರೆಗೆ ನಾವು ನೀರು ತುಂಬಿಕೊಳ್ಬೇಕು. ಇನ್ನು ಇಲ್ಲಿ ನಾನು ಬಳಸ್ತಾ ಇರೋದು ಈ ಲೈಮ್ ಸಾಲ್ಟ್ ಅಂತ, ಇದನ್ನು ಲಿಂಬುಪ್ಪು ಅಂತ ಹೇಳಿ ಕೂಡ ಕರೀತಾರೆ. ಇದು ಆರಾಮವಾಗಿ ಯಾವುದೇ ಗ್ರಾಸರಿ ಶಾಪಲ್ಲಿ ನಿಮಗೆ ಸಿಗ್ತದೆ. ಇದನ್ನು ನಾನು ಒಂದು ಚಮಚದಷ್ಟು ನೋಡಿ ಈ ನೀರಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನೀವು ಎರಡರಿಂದ ಮೂರು ಚಮಚದಷ್ಟು ಕೂಡ ಮಿಕ್ಸ್ ಮಾಡ್ಕೊಳ್ಬೋದು. ಇದಕ್ಕೆ ನಾನು ಸ್ವಲ್ಪ ಲಿಕ್ವಿಡ್ ಡಿಶ್ ವಾಶನ್ನು ಹಾಕ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನಾವು ಈ ಪಾತ್ರೆಗಳನ್ನು ಕ್ಲೀನ್ ಮಾಡಲಿಕ್ಕೆ ಯಾವ ಲಿಕ್ವಿಡ್ ಏನು ಯೂಸ್ ಮಾಡ್ತಾ ಇದ್ದೇವೆ ಅದು ಇವಾಗ ರೆಡಿಯಾಗಿದೆ. ಇದರಲ್ಲಿ ನಾನೀಗ ಒಂದೊಂದೇ ಪಾತ್ರೆಗಳನ್ನು ಮುಳುಗಿಸ್ತಾ ಬರ್ತೇನೆ. ಸೊ ಇದರ ಕಂಡೀಷನ್ ಇವಾಗ ನೋಡ್ಬೋದು, ಸ್ವಲ್ಪ ಕಪ್ಪಗಾಗಿದೆ. ಇದನ್ನು ಮುಳುಗಿಸಿದ ಮೇಲೆ ಯಾವ ಥರ ಕ್ಲೀನ್ ಆಗ್ತದೆ ಅಂತ ನೋಡೋಣ. ಈ ತಾಮ್ರದ ಪಾತ್ರೆ ಅಂತೂ ತುಂಬಾ ಕಪ್ಪಾಗಿದೆ. ಇದನ್ನು ಕೂಡ ನಾನು ಹೀಗೆ ಮುಳುಗಿಸಿ ಇದರಲ್ಲಿ ಇಟ್ಕೊಳ್ತೇನೆ. ಈ ವಿಧಾನ ನೀವು ಫಾಲೋ ಮಾಡೋದ್ರಿಂದ ಎಷ್ಟೇ ಕಪ್ಪಾಗಿರೋ ಪಾತ್ರೆ ಕೂಡ ಸುಲಭವಾಗಿ ಕ್ಲೀನ್ ಆಗ್ತದೆ. ಇಲ್ಲಿ ನೀವು ಹುಣಸೆ ಹಣ್ಣಾಗಲಿ ನಿಂಬೆ ಹಣ್ಣಾಗಲಿ ಯಾವುದನ್ನು ಉಪಯೋಗಿಸುವ ಅವಶ್ಯಕತೆಯೇ ಇಲ್ಲ. ನೋಡಿ, ಈ ತಾಮ್ರದ ಚಮಚ ಆವಾಗ ಎಷ್ಟು ಕಪ್ಪಗಿತ್ತು ನೋಡಿ. ಜಸ್ಟ್ ಇದನ್ನು ಮುಳುಗಿಸಿ ಇಟ್ಟು ಒಂದು ಒನ್ ಮಿನಿಟಲ್ಲಿ ಇದು ಕ್ಲೀನಾಗಿ ಹೋಗಿದೆ. ನಾನು ಇನ್ನೂ ಸ್ವಲ್ಪ ಹೊತ್ತು ಇದನ್ನು ಹಾಗೆ ಮುಳುಗಿಸಿ ಇಡ್ತೇನೆ. ನೋಡಿ, ಈ ಆರತಿ ತಟ್ಟೆ ಕೂಡ ಎಷ್ಟು ಪಳಪಳ ಅಂತ ಹೊಳಿತಾ ಇದೆ. ಇನ್ನು ಈ ಸಣ್ಣ ತಾಮ್ರದ ಪಾತ್ರೆ ಎಷ್ಟು ಕಪ್ಪಾಗಿತ್ತು ನೋಡಿ. ನಿಧಾನಕ್ಕೆ ಒಳಗಡೆಯಿಂದ ನೋಡಿ ಈ ಕಲರ್ ಕೂಡ ಚೇಂಜ್ ಆಗ್ತಾ ಇದೆ, ಕ್ಲೀನ್ ಆಗ್ತಾ ಇದೆ. ಇನ್ನೂ ಒಂದು ಸ್ವಲ್ಪ ಹೊತ್ತು ಇದನ್ನು ನಾನು ಅದರಲ್ಲಿ ಮುಳುಗಿಸಿ ಇಟ್ಕೊಳ್ತೇನೆ. ಕೆಲವೊಮ್ಮೆ ಈ ಡಿಸೈನ್ಸ್ ಇರುವಂಥ ಈ ಪಾತ್ರೆಗಳಿವೆ ಅಲ್ಲ, ಅದರ ಈ ಎಜ್ಜಲ್ಲಿ ಎಲ್ಲ ಕೊಳೆಗಳು ಕೂತ್ಕೊಂಡಿದ್ರೆ ನೀವು ಒಂದು ಬ್ರಷ್ ಯೂಸ್ ಮಾಡಿ ಅದನ್ನು ಕ್ಲೀನ್ ಮಾಡ್ಕೊಳ್ಬೋದು. ಹೀಗೆ ನಾನು ಪ್ರತಿಯೊಂದು ಪಾತ್ರೆಗಳನ್ನು ಹೀಗೆ ಮುಳುಗಿಸಿ ಇಟ್ಕೊಳ್ತಾ ಇದ್ದೇನೆ. ಇನ್ನು ನಿಮ್ಮಲ್ಲಿ ತುಂಬ ದೇವರ ಪಾತ್ರೆಗಳು ಇದ್ದಲ್ಲಿ ನೀವು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಈ ಲಿಕ್ವಿಡನ್ನು ಮಾಡ್ಕೊಳ್ಬೋದು.
ನೀವೀಗ ನೋಡಿ, ಈ ಆರತಿ ತಟ್ಟೆ ಹೊಸತ್ರಾಗೆ ಎಷ್ಟು ಚಕಾಚಕ್ ಅಂತ ಹೊಳಿತಾ ಇದೆ ಅಂತ. ಇವೆಲ್ಲ ಕ್ಲೀನ್ ಆದ ಪಾತ್ರೆಗಳನ್ನು ನಾನು ಇದರಿಂದ ರಿಮೂವ್ ಮಾಡಿ ಸೈಡಿಗೆ ಇಟ್ಕೊಳ್ತೇನೆ. ನಂತರ ಒಂದು ಒಳ್ಳೆ ನೀರಲ್ಲಿ ಇದನ್ನು ನಾವು ತೊಳ್ಕೊಳ್ಬೇಕಾಗ್ತದೆ. ಈ ವಿಧಾನದಿಂದ ಯಾವುದೇ ಪಾತ್ರೆ ಇರ್ಬೋದು, ಹಿತ್ತಾಳೆ ಇರ್ಬೋದು, ತಾಮ್ರ ಇರ್ಬೋದು, ಕಂಚಿರ್ಬೋದು, ಎಲ್ಲವನ್ನ ಇದೇ ವಿಧಾನದಲ್ಲಿ ನೀವು ಕ್ಲೀನ್ ಮಾಡಿ ಇಡಬಹುದು. ನನ್ನ ಈ ಸಣ್ಣ ತಾಮ್ರದ ಪಾತ್ರೆನ ಇನ್ನೂ ಸ್ವಲ್ಪ ಹೊತ್ತು ನಾನು ನೀರಲ್ಲಿ ಬಿಡ್ತಾ ಇದ್ದೇನೆ. ಯಾಕಂದರೆ ನೀವು ಆಲ್ರೆಡಿ ನೋಟಿಸ್ ಮಾಡ್ತಾ ಇರ್ಬೋದು, ಇದರ ಕಲರ್ ಚೇಂಜ್ ಆಗ್ತಾ ಇದೆ. ಈಗ ಒಂದು ಸಲದ ಎಲ್ಲ ಪಾತ್ರೆಗಳು ಕ್ಲೀನ್ ಆದಮೇಲೆ ನಾನು ನೆಕ್ಸ್ಟ್ ಸೆಟ್ನ ಪಾತ್ರೆಗಳನ್ನು ಇದರಲ್ಲಿ ಇದೇ ಥರ ಮುಳುಗಿಸಿ ಇಟ್ಕೊಳ್ತಾ ಇದ್ದೇನೆ. ನೋಡಿ, ಈ ಗಂಟೆ ಕೂಡ ಎಷ್ಟೊಂದು ಕಪ್ಪಾಗಿದೆ. ಇದು ಇವಾಗ ಒಂದು ಒನ್ ಮಿನಿಟಲ್ಲಿ ಎಷ್ಟೊಂದು ಚೆನ್ನಾಗಿ ಕ್ಲೀನ್ ಆಗ್ತದಂತ ನೀವೇ ನೋಡಿ. ಕೆಲವರು ಡೈಲಿ ಮನೆಯಲ್ಲಿ ಈ ಪಾತ್ರೆಗಳನ್ನು ಕ್ಲೀನ್ ಮಾಡ್ಕೊಳ್ತಾರೆ, ಇನ್ನು ಕೆಲವರು ವಾರಕ್ಕೊಮ್ಮೆ ಅಥವಾ ಹದಿನೈದು ದಿವಸಕ್ಕೊಮ್ಮೆ ಈ ಥರ ಕ್ಲೀನ್ ಮಾಡ್ಕೊಳ್ತಾರೆ. ಈ ವಿಧಾನದಿಂದ ನೀವು ನಿಮ್ಮ ಸಮಯ ಕೂಡ ತುಂಬಾ ಉಳಿಸಬಹುದು. ಯಾಕಂದರೆ ಈ ಲಿಕ್ವಿಡನ್ನು ತಯಾರು ಮಾಡಿಬಿಟ್ಟು ನೀವು ಇದರಲ್ಲಿ ಎಲ್ಲ ಪಾತ್ರೆಗಳನ್ನು ಮುಳುಗಿಸಿ ನಿಮ್ಮ ಬೇರೆ ಕೆಲಸಗಳನ್ನು ಮಾಡಿಕೊಂಡು ಬರೋಷ್ಟರಲ್ಲಿ ಇದೆಲ್ಲ ಪಾತ್ರೆಗಳು ಕ್ಲೀನಾಗಿರ್ತದೆ. ನೀವೇ ನೋಡ್ಬೋದು ಫ್ರೆಂಡ್ಸ್, ಈ ಪಾತ್ರೆಗಳು ಎಷ್ಟು ಚೆನ್ನಾಗಿ ಕ್ಲೀನಾಗಿ ಪಳಪಳ ಅಂತ ಹೊಳಿತಾ ಇವೆ ಅಂತ. ಇನ್ನು ಸ್ವಲ್ಪ ಜಿಡ್ಡು ಏನಾದರೂ ಇದ್ದಲ್ಲಿ ನೀವು ಸ್ವಲ್ಪ ಅದನ್ನು ಒರೆಸ್ಕೊಂಡ್ರೆ ಸಾಕು. ಯಾಕಂತ ಹೇಳಿದರೆ ನಾವು ಇದರಲ್ಲಿ ಲಿಕ್ವಿಡ್ ಡಿಶ್ ವಾಶ್ ಯೂಸ್ ಮಾಡೋದ್ರಿಂದ ಸ್ವಲ್ಪ ಜಿಡ್ಡಿನ ಅಂಶ ಇದ್ದದ್ದೆಲ್ಲ ಇದರಲ್ಲಿ ಕ್ಲೀನ್ ಆಗ್ತದೆ. ಇನ್ನು ಡಿಸೈನ್ ಇದ್ದಲ್ಲಿ ಎಲ್ಲ ನೀವು ಸ್ವಲ್ಪ ಬ್ರಷನ್ನು ಯೂಸ್ ಮಾಡಿ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಬೇಕಾಗ್ತದೆ. ಆದರೂ ನೀವು ನೋಡಿ ಈ ಗಂಟೆ ಎಷ್ಟೊಂದು ಚೆನ್ನಾಗಿ ಕ್ಲೀನ್ ಆಗಿದೆ ಅಂಥೇಳಿ. ಈ ವಿಧಾನವನ್ನು ಫಾಲೋ ಮಾಡೋದ್ರಿಂದ ನಾವು ಈ ಪಾತ್ರೆಗಳನ್ನು ತಿಕ್ಕುವ ಒಂದು ಕೆಲಸ ತುಂಬಾ ಕಡಿಮೆ ಆಗ್ತದೆ. ಇನ್ನು ಫ್ರೆಂಡ್ಸ್, ನೀವೀಗ ನೋಡ್ಬೋದು ಈ ತಾಮ್ರದ ಪಾತ್ರೆ ಎಷ್ಟು ಚೆನ್ನಾಗಿ ಕ್ಲೀನಾಗಿ ಪಳಪಳ ಅಂತ ಹೊಳಿತಾ ಇದೆ ಅಂತ. ಇನ್ನು ನನ್ನಲ್ಲಿ ತುಂಬಾ ಕಪ್ಪಾಗಿರುವ ಎರಡು ತಾಮ್ರದ ಪಾತ್ರೆಗಳಿವೆ ನೋಡಿ. ಇದನ್ನು ನಾನು ಇವಾಗ ಇದರಲ್ಲಿ ಡಿಪ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತದೆ ಅಂತ. ಈ ವಿಧಾನದಿಂದ ನೀವು ಯಾವಾಗಲೂ ಮನೆಯಲ್ಲಿ ಯೂಸ್ ಮಾಡುವಂಥ ಅಡುಗೆ ಪಾತ್ರೆಗಳನ್ನು ಕೂಡ ಕ್ಲೀನ್ ಮಾಡ್ಕೊಳ್ಬೋದು. ಯಾಕಂದರೆ ಕೆಲವರು ಮನೆಯಲ್ಲಿ ತಾಮ್ರದಾಗಲಿ ಹಿತ್ತಾಳೆ ಆಗಲಿ ಪಾತ್ರೆಗಳನ್ನು ಯೂಸ್ ಮಾಡ್ತಾರೆ. ಹಾಗಾಗಿ ಈ ವಿಧಾನವನ್ನು ಬಳಸಿ ಆ ಪಾತ್ರೆಗಳನ್ನು ನಾವು ಕ್ಲೀನ್ ಮಾಡಿ ಇಟ್ಕೊಳ್ಬೋದು. ಈ ತಾಮ್ರದ ಪಾತ್ರೆ ಒಳಗೆ ಹಾಗೂ ಹೊರಗೆ ಎಲ್ಲ ಕಡೆಯಿಂದ ಇದು ಕ್ಲೀನ್ ಆಗ್ತಾ ಇದೆ. ನೀವು ಯಾವಾಗಲೂ ಯೂಸ್ ಮಾಡುವ ಪಾತ್ರೆ ಆದರೆ ಇದು ಬೇಗ ಕ್ಲೀನ್ ಆಗ್ತದೆ, ಇಷ್ಟೊಂದು ಸಮಯ ಹಿಡಿಯುವುದಿಲ್ಲ. ಆದರೆ ನಾನಿವಾಗ ಇದನ್ನು ಕ್ಲೀನ್ ಮಾಡದೆ ಅರೌಂಡ್ ಹತ್ತರಿಂದ ಹದಿನೈದು ದಿವಸ ಆಯಿತು. ಹಾಗಾಗಿ ಇದನ್ನು ಸ್ವಲ್ಪ ಹೊತ್ತು ನೀರಲ್ಲಿ ಡಿಪ್ ಮಾಡಿ ಇಡಬೇಕಾಗ್ತಾ ಇದೆ. ಆದರೂ ಸಹ ನನಗೆ ತುಂಬ ಹೊತ್ತು ಇದನ್ನು ತಿಕ್ಕುವ ಅಥವಾ ತೊಳೆಯುವ ಯಾವುದೇ ಜಂಜಾಟ ಇಲ್ಲದೆ ಇದು ಕ್ಲೀನ್ ಆಗ್ತಾ ಇದೆ. ಅಂತೂ ನೋಡಿ, ನಮ್ಮ ಈ ಪಾತ್ರೆ ತುಂಬಾ ಕ್ಲೀನ್ ಆಗಿದೆ. ಇವಾಗ ನಾನು ನಿಮಗೆ ಇದನ್ನು ಕಂಪೇರ್ ಮಾಡಿ ತೋರಿಸ್ತಾ ಇದ್ದೇನೆ. ಈ ಚೊಂಬಿಗೂ ಹಾಗೂ ಕ್ಲೀನ್ ಆಗಿರೋ ಚೊಂಬಿಗೆ ನೀವು ಡಿಫ್ರೆನ್ಸನ್ನು ಕಾಣ್ಬೋದು. ಹಾಗೆ ಇನ್ನೊಂದು ಚೆಂಬನ್ನು ಕೂಡ ನಾನು ಇದೇ ರೀತಿಯಲ್ಲಿ ಕ್ಲೀನ್ ಮಾಡ್ತೇನೆ. ಆ್ಯಕ್ಚುಲಿ ಈ ಪಾತ್ರೆ ಸ್ವಲ್ಪ ಸಣ್ಣದಾಗಿರೋದ್ರಿಂದ ಇದು ಪೂರ್ತಿಯಾಗಿ ಮುಳುಗ್ತಾ ಇಲ್ಲ. ನಿಮ್ಮ ದೇವರ ಪಾತ್ರೆ ಸೈಜ್ ದೊಡ್ಡದೇ ಇದ್ದಲ್ಲಿ ದೊಡ್ಡದಾದ ಒಂದು ಬೌಲಲ್ಲೇ ನೀವು ಈ ವಿಧಾನವನ್ನು ಫಾಲೋ ಮಾಡ್ಬೋದು. ಇನ್ನು ಆಲ್ರೆಡಿ ನೋಡಿ ಒಂದು ಟೂ ಮಿನಿಟ್ಸ್ನ ಒಳಗಡೆ ಇದು ಎಷ್ಟೊಂದು ಕ್ಲೀನ್ ಆಗ್ತಾ ಇದೆ ಅಂತ. ಈ ಪಾತ್ರೆಯಲ್ಲಿ ನಾನು ಹೆಚ್ಚಾಗಿ ನೀರನ್ನೇ ಹಾಕಿಡೋದ್ರಿಂದ ಇದರಲ್ಲಿ ನೀರಿನ ಕಲೆಗಳಾಗಿವೆ. ಹಾಗಾಗಿ ಈ ಲಿಕ್ವಿಡನ್ನು ಇದರಲ್ಲಿ ನಾನು ಸ್ವಲ್ಪ ತುಂಬಿಕೊಂಡು ಸ್ವಲ್ಪ ಹೊತ್ತು ಹಾಗೆ ಬಿಡ್ತೇನೆ.
ಅಷ್ಟರಲ್ಲಿ ಇನ್ನೂ ಕೆಲವೊಂದು ಪಾತ್ರೆಗಳಿವೆ, ಅದನ್ನು ಕೂಡ ನಾನು ಇಲ್ಲಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೇನೆ. ನೀರಿನಲ್ಲಿ ಮುಳುಗಿಸ್ತಾ ಇದ್ದಾಗೆ ಇದು ಎಷ್ಟೊಂದು ಪಳಪಳ ಅಂತ ಹೊಳಿತಾ ಇದೆ. ಆ್ಯಕ್ಚುಲಿ ಈ ಪಾತ್ರೆನ ನಾನು ಕ್ಲೀನ್ ಮಾಡಲಿಕ್ಕೆ ತುಂಬಾ ಕಷ್ಟಪಟ್ಟಿದ್ದೆ, ಆದರೂ ಕೂಡ ಇದು ಕ್ಲೀನೇ ಆಗ್ತಿರ್ಲಿಲ್ಲ. ಈಗಂತೂ ತುಂಬಾ ಕ್ಲೀನಾಗಿದೆ. ಇದೇ ಥರ ಇಲ್ಲಿ ನನ್ನ ಹತ್ರ ಒಂದು ಹರಿವಾಣ ಇತ್ತು, ಇದನ್ನು ಕ್ಲೀನ್ ಮಾಡಲಿಕ್ಕೆ ನಾನು ಸ್ವಲ್ಪ ಲಿಕ್ವಿಡನ್ನು ಇದರಲ್ಲಿ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಟ್ಟಿದ್ದೆ. ಇದು ಕೂಡ ನಿಧಾನಾಗಿ ತುಂಬ ಪಳಪಳ ಅಂತ ನೋಡಿ ಎಷ್ಟು ಚೆನ್ನಾಗಿ ಹೊಳಿತಾ ಇದೆ ಅಂತ ನೀವು ನೋಡ್ಬೋದು. ಎಲ್ಲ ಪಾತ್ರೆಗಳನ್ನು ನಾನಿವಾಗ ಕ್ಲೀನ್ ಮಾಡ್ಕೊಂಡಾಯಿತು. ಇವಾಗ ಕೊನೆಯದಾಗಿ ನಾನು ಈ ಬೆಳ್ಳಿ ಪಾತ್ರೆ ತೋರಿಸಿದ್ದೆಲ್ಲ ಆವಾಗಲೇ, ಅದನ್ನು ಇದರಲ್ಲಿ ಡಿಪ್ ಮಾಡ್ಕೊಳ್ತಾ ಇದ್ದೇನೆ. ಬೆಳ್ಳಿ ಪಾತ್ರೆ ಕೂಡ ಎಷ್ಟರ ಮಟ್ಟಿಗೆ ಕ್ಲೀನ್ ಆಗ್ತದೆ ಅಂತ ಹೇಳಿ ಇವತ್ತು ಇಲ್ಲಿ ನೋಡೋಣ. ನೀರಲ್ಲಿ ಹಾಕ್ತಿದ್ದಾಗೆ ಸ್ವಲ್ಪ ಕಲರ್ ಚೇಂಜ್ ಆಗಲಿಕ್ಕೆ ಹೊರಟಿದೆ. ಆದರೆ ಇದರಲ್ಲಿ ತುಂಬಾ ಡಿಸೈನ್ ಇರೋದ್ರಿಂದ ಸ್ವಲ್ಪ ನನಗೆ ಇದನ್ನು ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಟೈಮ್ ತಗೊಳ್ತದೆ. ಇನ್ನು ಈ ಡಿಸೈನ್ ಮೇಲೆ ಕ್ಲೀನ್ ಮಾಡಲಿಕ್ಕೆ ನಾನು ಮತ್ತೆ ಸ್ವಲ್ಪ ಬ್ರಷನ್ನು ಯೂಸ್ ಮಾಡಿದ್ದೇನೆ. ಆದರೆ ಇದರ ಅಡಿಭಾಗ ಯಾವುದು ಎಕ್ಸ್ಪೋಸ್ ಆಗಿಲ್ವೋ ಅದು ನೋಡಿ ಎಷ್ಟು ಚೆನ್ನಾಗಿ ಪಳಪಳ ಅಂತ ಹೊಸತ್ರಾಗೆ ಕಾಣಿಸ್ತಾ ಇದೆ. ಒಂದು ಮೂರ್ನಾಲ್ಕು ನಿಮಿಷ ಹೀಗೇನೆ ನಾನು ಇದರಲ್ಲಿ ಡಿಪ್ ಮಾಡಿ ಇಟ್ಕೊಂಡಿದ್ದೆ. ನೋಡಿ ನೀವೇ ಈಗ ಬೆಳ್ಳಿ ಪಾತ್ರೆ ಕೂಡ ಚೆನ್ನಾಗಿ ಕ್ಲೀನ್ ಆಗಿದೆ. ನೀವು ಈ ಪಾತ್ರೆಗಳನ್ನು ತೆಗೆದಿಡೋ ಮುಂಚೆ ಒಂದು ಸಾದಾ ನೀರಲ್ಲಿ ಚೆನ್ನಾಗಿ ಇದನ್ನು ಕ್ಲೀನ್ ಮಾಡಿಕೊಂಡು ಅದರಲ್ಲಿರುವಂಥ ನೀರಿನ ಪಸೆಯನ್ನು ಒರೆಸ್ಕೊಳ್ಬೇಕು. ಯಾಕೆಂದರೆ ನೀರಿನ ಕಲೆ ಹಾಗೆ ಪಾತ್ರೆಯಲ್ಲಿ ಉಳ್ಕೊಂಡ್ರೆ ಅಲ್ಲಿಗೆ ಅದು ಕಲೆಯಾಗಿ ಕಪ್ಪಾಗಿ ಹೋಗ್ತದೆ. ಈ ಥರ ವಿಧಾನವನ್ನು ನೀವು ಫಾಲೋ ಮಾಡೋದ್ರಿಂದ ನಿಮ್ಮ ಪಾತ್ರೆಗಳು ಬೇಗನೆ ಕಪ್ಪಾಗೋದಿಲ್ಲ ಹಾಗೂ ನಿಮಗೆ ಆಗಾಗ ಅದನ್ನು ಕ್ಲೀನ್ ಮಾಡುವ ಒಂದು ಜಂಜಾಟ ಕೂಡ ಇರೋದ್ರಿಲ್ಲ. ತಾಮ್ರದ ಚೊಂಬಿನ ಒಳಗಡೆ ಕೂಡ ನೀವು ನೋಡ್ಬೋದು ಎಷ್ಟೊಂದು ಕ್ಲೀನ್ ಆಗಿದೆ ಅಂತ ಹೇಳಿ. ಹೀಗೆ ನೀವು ಕಡಿಮೆ ಸಮಯದಲ್ಲಿ ನಿಮಗೆ ಜಾಸ್ತಿ ಶ್ರಮ ಇಲ್ಲದೆ ಈ ತಾಮ್ರ ಪಾತ್ರೆ, ಹಿತ್ತಾಳೆ ಪಾತ್ರೆ, ಕಂಚಿನ ಪಾತ್ರೆ, ಈವನ್ ಬೆಳ್ಳಿ ಪಾತ್ರೆ ಕೂಡ ಈ ವಿಧಾನದಲ್ಲಿ ಕ್ಲೀನ್ ಮಾಡಿ ಇಟ್ಕೊಳ್ಬಹುದು. ನೀವೇ ನೋಡ್ಬೋದು ಈ ಪಾತ್ರೆಗಳು ಎಷ್ಟೊಂದು ಪಳಪಳ ಅಂತ ಹೊಳಿತಾ ಇವೆ ಅಂತ. ಹಬ್ಬ ಹರಿದಿನಗಳಲ್ಲಿ ಅಥವಾ ನಿಮಗೆ ಈ ಪಾತ್ರೆಗಳನ್ನು ಬೇಗ ಕ್ಲೀನ್ ಮಾಡಬೇಕು ಅಂತ ಹೇಳಿ ಇದ್ದಲ್ಲಿ ಈ ವಿಧಾನವನ್ನು ನೀವು ಅನುಸರಿಸಿದರೆ ನಿಮ್ಮ ಪಾತ್ರೆಗಳು ಬೇಗನೆ ಕ್ಲೀನ್ ಆಗ್ತದೆ ಹಾಗೂ ನಿಮ್ಮ ಸಮಯ ಕೂಡ ಉಳಿತದೆ. ಈ ವಿಧಾನ ನನಗಂತೂ ತುಂಬಾ ಈಸಿ ಅನಿಸ್ತು. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿರ್ಬೋದು ಅಂತ ಭಾವಿಸ್ತೇನೆ. ನೀವು ಸಹ ಈ ಥರ ಒಂದು ವಿಧಾನವನ್ನು ಫಾಲೋ ಮಾಡಿ ನೋಡಿ. ಇನ್ನು ವಿಡಿಯೋವನ್ನು ಕೊನೆಯವರೆಗೆ ನೋಡಿದಲ್ಲಿ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮೆಲ್ಲರನ್ನ ಇನ್ನೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ. ಅಲ್ಲಿಯವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.